ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಷ್ಟ್ರಕ್ಕೆ. ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ದೇಶದ ಏಕತೆ, ವ್ಯಕ್ತಿ ಗೌರವ, ದೇಶದ ಏಕತೆ, ಸಮಗ್ರತೆಗಾಗಿ ಎಲ್ಲರಲ್ಲಿ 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 ಭ್ರಾತೃತ್ವ ಭಾವವನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
1949ರ ನವೆಂಬರ್ ತಿಂಗಳ 26ನೇ ದಿನ ಈ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು
ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಉತ್ತುಂಗದಲ್ಲಿ ಉರಿಯೋ ಸೂರ್ಯನೇ.
जोर से बोलो, प्यार से बोलो। जय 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 भीम। जय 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 भीम। जय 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 बोलो। जोर से बोलो, प्यार से बोलो। जय भीम, जय भीम, जय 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 भीम, जय जय भीम, जय भीम।
ಈಡೇರಿಸುವಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡಬೇಕಾಗ್ತದೆ. ಎಲ್ಲರಲ್ಲೂ ನನ್ನ ವಿನಂತಿ ಇಷ್ಟೇ, ಸಂವಿಧಾನದ ಆಶಯಗಳೇನಿದೆ, ಸಂವಿಧಾನದ ಆಶೋತ್ತರಗಳೇನಿದೆ, ಅದನ್ನೆಲ್ಲ ಈಡೇರಿಸುವ ನಿಟ್ಟಿನಲ್ಲಿ, ಅದನ್ನ ಪಾಲನೆ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು.
ಅಂಗೀಕರಿಸಿಕೊಂಡ 75ನೇ ವರ್ಷದ ಆಚರಣೆ ಪ್ರಯುಕ್ತ ಏನು ಸಂವಿಧಾನ ಜಾಥೆ ತೆರೆಗೆ ಹಮ್ಮಿಕೊಂಡಿದ್ದೀವಿ. ಈ ಜಾಥೆಗೆ ಬಂದಿರುವ ಎಲ್ಲ ನಮ್ಮ ತಹಸೀಲ್ದಾರ್, ದಂಡಾಧಿಕಾರಿ ಅಧಿಕಾರಿಗಳ ವತಿಯಿಂದ ಎಲ್ಲ ಅಧಿಕಾರಿಗಳಿಗೂ ನಾವು ಸ್ವಾಗತ ಕೋರ್ತಾ, ಬಂದಿರುವ ಇಲ್ಲಿ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು ಕೂಡ, ಎಲ್ಲ ಬಂದಿರುವ ಮುಖಂಡರು ಕೂಡ ಈ ಸಂಜೆ ಸಮಾರಂಭಕ್ಕೆ ಆಗಮಿಸಿದಿರ. ಈ ಸಂವಿಧಾನ ಅಂದರೆ ನಮಗೆ ಬರೆದುಕೊಟ್ಟ ಡಾಕ್ಟರ್ ಅಂಬೇಡ್ಕರ್ ಅವರು ಒಬ್ಬರಿಗಲ್ಲ, ಇಡೀ ದೇಶಕ್ಕೆ ಒಂದು ಮಾದರಿ ಆಗಿದೆ. ಅದೇ ರೀತಿಯಾಗಿ ಎಲ್ಲರೂ ಕೂಡ ನಾವು ತಿಳ್ಕೊಬೇಕಂತ ವಿಷಯ.
ಬರೋದೇ ಇಲ್ಲ. ಇನ್ನಿಬ್ಬರು ರಾಜಕೀಯದಲ್ಲಿ ತೊಡ್ಸ್ಕೊಂಡ್ ಬಿಡ್ತಾರೆ, ಬ್ಯುಸಿ ಆಗ್ಬಿಡ್ತಾರೆ, ಅವ್ರು ಕೂಡ ಅದನ್ನು ಬರೆಯಲು ಬರೋದೇ ಇಲ್ಲ. ಇನ್ನೊಬ್ರು ಅನಾರೋಗ್ಯದಿಂದ ಇದ್ದು ಬಿಡ್ತಾರೆ, ಇನ್ನೊಬ್ರು ನಿಮ್ಗೆ ಗೊತ್ತಿದೆ. ಈ 6 ಜನ ಯಾರು ಕೂಡ ಸಂವಿಧಾನ ಬರೀಲಿಕ್ಕೆ ಬರೋದೇ ಇಲ್ಲ. ಸಲಹೆ ಸಮೇತ ಸಲಹೆ ನೀಡ್ಲಿಕ್ಕೆ ಕೂಡ ಬರೋಲ್ಲ, ಫೋನಲ್ಲಿ ಮಾತಾಡೋದು ಕೂಡ ಇಲ್ಲ. ಇದು ಸತ್ಯ. ಇದರ ಲಾಸ್ಟ್ಗೆ ಏನಾಗುತ್ತೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಇರ್ತಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೆ ಹೋಗಲಿಲ್ಲ. ಯಾಕಂತಂದ್ರೆ ಈ ದೇಶದಲ್ಲಿರ್ತಕ್ಕಂಥ 82% ಶೂದ್ರ ಜನಾಂಗಕ್ಕೆ ಅವರನ್ನ ವಿಮುಕ್ತಿ ಮಾಡ್ಲಿಕ್ಕೆ, ಅವರನ್ನ ಈ ಒಂದು ಬಂಧನ ವಿಮುಕ್ತಿ ಮಾಡ್ಲಿಕ್ಕೆ ನಾನು ಏನಾದ್ರೂ ಒಂದು ಕೊಡುಗೆ, ದೇಶಕ್ಕೆ ಒಂದು ತ್ಯಾಗ, ಒಂದು ಕೊಡುಗೆ ಕೊಡ್ತೀನಿ ಅಂದ್ರೆ ಇದು ನನಗೆ ಸುವರ್ಣ ಅವಕಾಶ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಿಸಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ ಅನ್ನ ಸರಿಯಾಗಿ ಊಟ ಇರಲ್ಲ, ನಿದ್ದೆ ಇರಲ್ಲ, ಆರೋಗ್ಯದ ಬಗ್ಗೆ ಗಮನ ಕೊಡಲ್ಲ, ಮನೆ ಹೆಂಡತಿ ಮಕ್ಕಳ ಕಡೆ ಕೂಡ ಗಮನ ಕೊಡಲ್ಲ. ಆದ್ರೆ ಸಂವಿಧಾನ ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಗೆ ಗೊತ್ತಿದೆ, ಈಗಾಗಲೇ ಹೇಳಿದ್ದಾರೆ, ಸುಮಾರು ಅನೇಕ 60 ದೇಶಗಳ ಎಲ್ಲ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ಕೆಲವೊಂದು ಅಂಶಗಳನ್ನ ಇದರಲ್ಲಿ ಸೇರಿಸಿ ಭವ್ಯವಾದ ಸರ್ವೋಚ್ಚ ಸಂವಿಧಾನವನ್ನ, ಪ್ರಜಾಪ್ರಭುತ್ವದ ಶ್ರೇಷ್ಠ ಸಂವಿಧಾನವನ್ನ, ಶ್ರೇಷ್ಠ ಗ್ರಂಥವನ್ನ ಈ ದೇಶಕ್ಕೆ ಅರ್ಪಿಸ್ತಾರೆ.
ಆಧಾರದ ಮೇಲೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಸೊ ಕಷ್ಟಪಟ್ಟು ದುಡಿಯೋನ್ನ ಶೂದ್ರ ಅಂತ ಕರೆದ್ರೆ ಹೊರತು ನೀಚ ಜಾತಿಯವನು ಅಂತ ಯಾರನ್ನೂ ಕರೆದಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆ ರೀತಿ ಬಳಸೋದು ನಿಜವಾಗ್ಲೂ ಶೋಚನೀಯ. ಸೊ ಅಂತಹ ವಿಷಯಕ್ಕೆ ವಿಷಾದವನ್ನ ವ್ಯಕ್ತಪಡಿಸುತ್ತಾ ನಮ್ಮ ಕಾರ್ಯಕ್ರಮದ
ಈ ಜಾಥಾವನ್ನು ಮಾಡ್ತಾ ಇದ್ದೀವಿ ಅಂತ. ಸೊ ನಮ್ಮ ಸಂವಿಧಾನವು ಭಾರತ ದೇಶದಲ್ಲಿ ರಚಿಸಿ ಅದನ್ನು ರೂಪಿಸಿ 75 ವರ್ಷಗಳನ್ನು ಪೂರ್ಣಗೊಂಡ ಒಂದು ಹಿನ್ನೆಲೆಯಲ್ಲಿ ಈ ದಿನ ನಾವು ಸಂವಿಧಾನ ಜಾಗೃತಿ ಜಾಥಾವನ್ನು ನಾವು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. 31 ಜಿಲ್ಲೆಗಳಲ್ಲೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಮ್ಮ ಜಿಲ್ಲೆಯಲ್ಲಿ 6 ತಾಲೂಕುಗಳಲ್ಲಿ ಹಮ್ಮಿಕೊಂಡು ಈಗ 5 ತಾಲೂಕು ಪೂರ್ಣಗೊಂಡು 151 ಗ್ರಾಮ ಪಂಚಾಯಿತಿಗಳ ಪೈಕಿ ನಮ್ಮ 16 KGF ತಾಲೂಕಿನ 16 ಗ್ರಾಮ ಪಂಚಾಯತಿಗಳನ್ನು ಬಿಟ್ಟು ಇನ್ನೆಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಈಗಾಗಲೇ ಅದನ್ನ ತುಂಬಾ ಎಫೆಕ್ಟಿವ್ ಆಗಿ ಎಲ್ಲರಿಗೂ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಿಕೊಂಡು ಈ ಜಾಥಾವನ್ನು ನಾವು ಪೂರ್ಣಗೊಳಿಸಿಕೊಂಡೇ ಬಂದಿದ್ದೀವಿ. ಈ ದಿನ ನಾವು ನಮ್ಮ KGF ತಾಲೂಕಿನ ಘಟ್ಟಮಾದಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಈ ದಿನ ಮಾಡಿ ಅದನ್ನ ನಾವು ಬರಮಾಡಿಕೊಂಡು ಆದರದಿಂದ ಎಲ್ಲರೂ ಒಂದು ಹಬ್ಬ ಅನ್ನುವ ರೀತಿ ಖಂಡಿತ ಇಲ್ಲಿ ನಾವು ಬಂದಾಗ ನನಗೆ ಹಬ್ಬದ ವಾತಾವರಣನೇ ಕಂಡು ಬಂತು. ಅಷ್ಟು ಖುಷಿಯಾಗಿ ಎಲ್ಲರೂ ಈ ಒಂದು ಜಾಥಾವನ್ನು ನಾವು ಬರಮಾಡಿಕೊಂಡಿದ್ವಿ. ಘಟ್ಟಮಾದ ಗ್ರಾಮ ಪಂಚಾಯತಿ ಎಲ್ಲ ಸಾರ್ವಜನಿಕರು ಇದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಸೊ ಈ ದಿನ ನಾವು ಏನಕ್ಕೆ ಸಂವಿಧಾನ ಜಾಥಾವನ್ನು ನಮ್ಮ ಕರ್ನಾಟಕ ಸರ್ಕಾರದಿಂದ ಮಾಡ್ತಾ ಇದ್ದಾರೆ ಅಂತಂದ್ರೆ, ಪ್ರತಿ ಗ್ರಾಮಗಳಲ್ಲೂ ಪ್ರತಿಯೊಬ್ಬ ಯುವ ಪೀಳಿಗೆಗೆ ಆಗ್ಬೋದು ಅಥವಾ ಎಲ್ಲರಿಗೂ ಆಗ್ಬೋದು ಸಂವಿಧಾನದ ಅರಿವು ಆಗಬೇಕು. ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಎಷ್ಟು ವರ್ಷಗಳು ಕಷ್ಟಪಟ್ಟು ಎಲ್ಲಾ ಜನಗಳಿಗೂ, not only ಅವ್ರಿಗೆ ಇವ್ರಿಗೆ ಆ ವರ್ಗ ಈ ವರ್ಗ ಅಂತಲ್ಲ, ಎಲ್ಲಾ ವರ್ಗದ ಜನರಿಗೂ ಇದು ಅನುಕೂಲ ಆಗ್ಬೇಕು, ಅದರಲ್ಲಿ ಇವರು ಜೀವಿಸ್ಬೇಕು, ಅದರಿಂದ ಇವರು ಏಳಿಗೆ ತಗೋಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಈ ದಿನ ಒಂದು ಸಂವಿಧಾನವನ್ನು ಅವರು ನಮ್ಗೆ ಕೊಟ್ಟಿದ್ದಾರೆ. ನಮ್ಮ ಪ್ರಪಂಚದಲ್ಲೇ ನಮ್ಮ ಭಾರತದಲ್ಲಿ ಇರುವಂತ ಒಂದು ಸಂವಿಧಾನವೇ ದೊಡ್ಡದಾದ ಬೃಹತ್ ಗಾತ್ರವಾದ ಒಂದು ಸಂವಿಧಾನ ಇದು. ಈ ಒಂದು ಸಂವಿಧಾನದಡಿಯಲ್ಲಿ ನಾವೆಲ್ಲ ಸಾಕ್ಷಿಗಳಾಗಿದ್ದೀವಿ ಅನ್ನೋದೇ ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದ್ರೆ ಇಷ್ಟು ದೊಡ್ಡ ಗಾತ್ರದ್ದು ಎಲ್ಲೂ ಇಲ್ಲ ನಮ್ಮ ಪ್ರಪಂಚದಲ್ಲಿ. ಆ ತರ ಒಂದು ಈ ದಿನ ನಾವು ಒಂದು ಸಮಾಜದಲ್ಲಿ ಎಲ್ಲಾ ಗಂಡು ಮಕ್ಕಳಿಗೂ ಸಮನಾಗಿ ಹೆಣ್ಣು ಮಕ್ಕಳನ್ನು ಎಲ್ಲಾ ರಂಗಗಳಲ್ಲೂ ಇದೀವಂತಂದ್ರೆ ಅದು ಬೇರೆ ಯಾವುದ್ರಲ್ಲೂ ಅಲ್ಲ, ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರೂಪಿಸಿಕೊಂಡಿದ್ದಕ್ಕೆ ಈ ದಿನ ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಅವಕಾಶ ಆಗಿರೋದು. ಸೊ ಆ ಒಂದು ಸಂವಿಧಾನವನ್ನು ರೂಪಿಸಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಆ ಒಂದು ಸಾಕ್ಷಿಯಾಗಿ ದಿನ ನಾವು ಇದೀವಿ ಅನ್ನೋದೇ ನಮ್ಮ ಪುಣ್ಯ ಈ ಭಾರತ ದೇಶದಲ್ಲಿ. ಸೊ ಈ ದಿನ ನಾವು ಈ ಒಂದು ಅರಿವು ಕಾರ್ಯಕ್ರಮವನ್ನು ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿ, ಆ ಗ್ರಾಮ ಪಂಚಾಯತಿಗಳು ಬರುವ ಎಲ್ಲಾ ಗ್ರಾಮದ ಜನರಿಗೂ ಒಂದು ಅಂಬೇಡ್ಕರ್ ಅವರು ಮತ್ತು ಸಂವಿಧಾನ ರಚಿಸಿರುವ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನೀಡಿರುವ ಒಂದು ಮಹತ್ವಗಳಾಗ್ಬೋದು ಅಥವಾ ಸಂವಿಧಾನ ಅದರಲ್ಲಿ ನೀಡಿರುವ ಹಕ್ಕುಗಳ ಬಗ್ಗೆ ಯಾವ ರೀತಿ ಹಕ್ಕುಗಳನ್ನು ನಾವು ಪಡೆದುಕೊಳ್ಳಬೇಕು, ಇವೆಲ್ಲದರ ಬಗ್ಗೆ ಒಂದು ಜಾಗೃತಿ ಜಾಥವನ್ನು ಇದನ್ನ ನಾವು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಈ ಸಂವಿಧಾನವನ್ನು ನಾವು ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬಾ ಕಷ್ಟಪಟ್ಟು ನಮ್ಮೆಲ್ಲರಿಗೂ ಒಳತಿಗಾಗಿ ರೂಪಿಸಿರುವಂತ ಈ ಒಂದು ಸಂವಿಧಾನವನ್ನು ನಾವು ಅದನ್ನ ಯಾವ ರೀತಿನಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅವರ ಆಶೋತ್ತರಗಳನ್ನು ಈಡೇರಿಸಬೇಕು, ಆ ನಿಟ್ಟಿನಲ್ಲಿ ಈ ದಿನ ಎಲ್ಲರೂ ನಾವು ಈ ಜಾಗೃತಿ ಜಾಥಾದ ಮೂಲಕ ಅರಿವು ಮೂಡಿಕೊಂಡು ಆ ಸಂವಿಧಾನ ಜಾಥಾ ಹೊರಗಡೆ ನಾವೆಲ್ಲ ಕೆಲಸ ನಿರ್ವಹಿಸ್ತೀವಿ ಅಂತ ಈ ದಿನ ನಾವೆಲ್ಲರಿಗೂ ಮಾತು ಕೊಡೋಣ ಸಮಾಜಕ್ಕೆ ಅಂತ ನಾನು ಈ ದಿನ ನಿಮ್ಮನ್ನ ಕೇಳ್ಕೊಳ್ತೇನೆ. ಇಷ್ಟು ಹೊತ್ತಾದ್ರೂ ಎಲ್ಲ ಗ್ರಾಮಸ್ಥರು ಮತ್ತೆ ನಮ್ಮ ಮೀಡಿಯಾವ್ರು ಆಗ್ಬೋದು, ಎಲ್ಲಾ ಸಂಘಟನೆಗಳು ಆಗ್ಬೋದು ಇಲ್ಲಿ ನೆರೆದಿದ್ದೀರಾ. ಇದೇ ರೀತಿ ಒಂದು ಉತ್ಸಾಹ ಈ ಒಂದು ಸಭೆ ಇದು ಜಾಥಾದಲ್ಲಿ ಪಾಲ್ಗೊಳ್ಳುವಂತದ್ದು ಎಲ್ಲಾ ಮಿಕ್ಕ 15 ಗ್ರಾಮ ಪಂಚಾಯತಿಗಳಲ್ಲೂ ಆಗ್ಬೇಕು ಅಂತ ನಾನು ನಿಮ್ಮೆಲ್ಲರನ್ನು ಕೇಳ್ಕೊತೇನೆ. ಮತ್ತು ನಾಳೆ ನಗರಸಭೆ ವ್ಯಾಪ್ತಿನಲ್ಲೂ ಸಹ ಈ ಒಂದು ನಾವು ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲಾನು ತಾವು ಸಹ ನಾಳೆ 12 ಗಂಟೆಗೆ ನಗರಸಭೆ ವ್ಯಾಪ್ತಿಯಿಂದ ಆಗ್ತಿರುವ ಮಲಯಾಳಿ ಮೈದಾನದಲ್ಲಿ ನಡೆದಿರುವ 12 ಗಂಟೆಗೆ ಎಲ್ಲಾ ಸಂವಿಧಾನ ಜಾಗೃತಿ ಜಾಥಾದಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕಂತ ನಿಮ್ಮೆಲ್ಲರನ್ನು ಬೇಡಿಕೊಳ್ತೇನೆ. ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದೊಂದು ಗ್ರಾಮ ಪಂಚಾಯತಿಯನ್ನು ಅದರ ಅರಿವು ಮೂಡಿಸುವ ಬಗ್ಗೆ ಒಬ್ಬ ತಜ್ಞರಿಂದ ಒಂದು 20 ನಿಮಿಷ, ಒಂದು ಅರ್ಧ ಗಂಟೆ ಅವ್ರ ಕಡೆಯಿಂದ ಎಲ್ಲರಿಗೂ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡಬೇಕು ಅಂತ ಈ ದಿನ ಕೇಳಿದ್ದಾರೆ. ಖಂಡಿತ ಸರ್, ನಾಳೆಯಿಂದ ನಾನು ಆಕ್ಚುಲಿ ಹೇಳಿದೀನಿ ಅದನ್ನ, ಒಂಚೂರು ಈಗ ಮಿಸ್ ಆಯ್ತು ಅದು. ನಾಳೆಯಿಂದ ಎಲ್ಲಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು 20 ನಿಮಿಷದಿಂದ ಅರ್ಧ ಗಂಟೆ ಒಳಗಡೆ ಆ ಅರಿವು ಜಾಗ ಇದು ಮೂಡಿಸೋದ್ರಲ್ಲಿ ಒಬ್ಬ ತಜ್ಞರನ್ನು ನಾನು ಕೊಡ್ತೇನೆ, ಅದರ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತೇನೆ.
ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಷ್ಟ್ರಕ್ಕೆ, ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು
ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ
ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ
ಸಮಾಜವಾದಿ.
ಭಾರತವನ್ನು ಒಂದು
ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ
ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ
ಗಣರಾಜ್ಯವನ್ನಾಗಿ
ಗಣರಾಜ್ಯವನ್ನಾಗಿ
ರೂಪಿಸುವುದಕ್ಕಾಗಿ
ರೂಪಿಸುವುದಕ್ಕಾಗಿ
ಭಾರತೀಯರೆಲ್ಲರಿಗೂ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ.
ಭಾರತೀಯರೆಲ್ಲರಿಗೂ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ.